TV Vikrama ದ ಸಮಸ್ತ ವೀಕ್ಷಕರಿಗೆ ಆಟೋವಾಲ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಜಯಂತ್ ಪಾಂಡೆ. ಆಟೋವಾಲ ಕಾರ್ಯಕ್ರಮಕ್ಕೆ ನಾವಿಂದು ಆಯ್ದುಕೊಂಡಂತಹ ವಿಷಯ hanuman chalisa ಪಠನ ಮಾಡಬಾರದೆ. ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಆಡಳಿತಾವಧಿಯಲ್ಲಿ hanuman chalisa ಪಠನ ಮಾಡಿದ್ರೆ ಹಲ್ಲೆ ಮಾಡ್ತಾರಲ್ರಿ, ಹಿಂದೂಗಳಿಗೆ ಎಂತ ಹೀನಾಯ ಸ್ಥಿತಿಯನ್ನ ನೀವು ತಂದಿಟ್ಟಿದ್ದೀರಾ? ಈ ವಿಷಯವನ್ನು ಇಟ್ಕೊಂಡು ನಾವಿವತ್ತು ಸ್ವಲ್ಪ ಚರ್ಚೆಯನ್ನ ಮಾಡೋಣ. ಸ್ನೇಹಿತರೆ, ನಗರ್ತಪೇಟೆ ಅಂತ ಒಂದು ಬೀದಿ ಇದೆ ಬೆಂಗಳೂರಿನಲ್ಲಿ. ಆ ಸಿದ್ದಣ್ಣ ಗಲ್ಲಿ ಅನ್ನೋ ಅಂತ ಒಂದು ಗಲ್ಲಿಯಲ್ಲಿ ಮುಖೇಶ್ ಅನ್ನೋ ಒಂದು ಯುವಕ ಮೊಬೈಲ್ ಅಂಗಡಿಯನ್ನ ಇಟ್ಕೊಂಡಿರ್ತಾನೆ. ಆತ ಬೆಳಗ್ಗೆ ಮತ್ತೆ ಸಂಜೆ ಆ ಪೂಜೆ ಮಾಡುವಂತ ಸಮಯದಲ್ಲಿ ಒಂದು ಬ್ಲೂಟೂತ್ ಅಂತಾರಲ್ಲ, ಸಣ್ಣ ಬ್ಲೂಟೂತ್ ಅಥವಾ ಒಂದು ಸಣ್ಣ ಸ್ಪೀಕರ್, ಅವನ ಖಾಸಗಿ ಪ್ರದೇಶ ಅದು, ಅಂಗಡಿ ಅನ್ನೋದು ಅವನ ಖಾಸಗಿ ಪ್ರದೇಶ ಆಗಿರುತ್ತೆ. ಪೂಜೆ ಮಾಡೋ ಸಂದರ್ಭದಲ್ಲಿ ಸರ್ವೇ ಸಾಮಾನ್ಯ ಅದು ಪ್ರತಿಯೊಬ್ಬ ಹಿಂದೂನು ಆ ಮಂತ್ರ ಪಠನ ಮಾಡ್ತಕ್ಕಂಥದ್ದು, hanuman chalisa ಪಠನ ಮಾಡ್ತಕ್ಕಂಥದ್ದು ಅಥವಾ ಶ್ಲೋಕಗಳನ್ನ ಕೇಳ್ತಕ್ಕಂಥದ್ದು ಪರಿಪಾಠ ಇದೆ. ಆದ್ರೆ ಅದನ್ನೇ ಕಾರಣವಾಗಿಟ್ಕೊಂಡು ಇವತ್ತು ಮುಖೇಶ್ ಮೇಲೆ ಆ ಹಲ್ಲೆ ಏನಾಗಿದೆ, ಆ ಇದಕ್ಕೆ ಯಾರು ಹೊಣೆ ಅಂದ್ರೆ, ಇವತ್ತು ಒಂದು ಆ ಒಂದು ಬೀದಿಯಲ್ಲಾಗ್ಲಿ ಎಲ್ಲಾದ್ರೂ ಆಗ್ಲಿ ಈ ರೀತಿಯಾದಂತ ವಿಚಿತ್ರ ವರ್ತನೆ ಮಾಡುವಂತ ಆ ಈ ಕಿಡಿಗೇಡಿಗಳು ಓಡಾಡ್ತಾ ಇದ್ದಾರೆ ಅನ್ನೋದು ಪೊಲೀಸವರ ಗಮನಕ್ಕಿರುತ್ತೆ. ಅಂತವ್ರನ್ನ ಫಸ್ಟೇ ಅಂತವ್ರ ಮೇಲೆಲ್ಲ ದಿಟ್ಟವಾದ ಕ್ರಮವನ್ನ ತಗೊಂಡಿದ್ದಿದ್ರೆ, ಕಾನೂನಿನ ಭಯ ಅನ್ನೋದು ಇದ್ದಿದ್ರೆ ಜನಗಳಿಗೆ ಇಂಥ ಘಟನೆಗಳು ಬರ್ತಾ ಇರ್ಲಿಲ್ಲ. ಆದ್ರೆ ಕಾಂಗ್ರೆಸ್ ಸರ್ಕಾರ karnataka ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಬಂದ ಮೇಲೆ ಆ ಈ ರೀತಿ ಘಟನೆಗಳು ಮರುಕಳಿಸ್ತಾ ಹೋಗ್ತಾ ಇರೋದು ತುಂಬಾ ಬೇಜಾರಿನ ಸಂಗತಿ. ಈಗ ಮುಖೇಶನ ಮೇಲೆ ಏನು ಕೆನ್ನೆಗೆ ತುಳಿದಿದ್ದಾರೆ, ಚಾಕುವಿಂದ ಹಲ್ಲೆ ಮಾಡಿದ್ದಾರೆ. ಆ ಎಫ್ ಐ ಆರ್ ಅನ್ನ ದಾಖಲೆ ಮಾಡ್ಕೊಳ್ಳುವಾಗ ಆ ಆ ಒಂದು ಆತನ ಹೇಳಿಕೆಗಳನ್ನೇ ಸೊ ಪೊಲೀಸ್ ಅವರು ಹೇಳಿದ ರೀತಿಯಲ್ಲಿ ಕೊಡ್ಬೇಕು ಅಂತೆಲ್ಲ ಇವಾಗ ವಿಷಯಗಳು ಹೊರಗಡೆ ಬರ್ತಾ ಇದೆ. ಈ ಈಗ ಇವತ್ತು ಪ್ರತಿಭಟನೆ ಅಲ್ಲಿ ನಡೀತಾ ಇದೆ hanuman chalisa ಮಾಡೋದಕ್ಕೆ. ಅಲ್ಲಿ ಹೋಗಿರ್ತಕ್ಕಂತ ಅವರ ಮೇಲೆ ಅರೆಸ್ಟ್ ಮಾಡತಕ್ಕಂಥದ್ದು, ಅಂದ್ರೆ shobha karandlaje ಇರ್ಬೋದು, ಆ ಸುರೇಶ್ ಕುಮಾರ್ ಇರ್ಬೋದು, ಇವ್ರನ್ನೆಲ್ಲ ಆ ಅಲ್ಲಿಂದ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗುವಂತ ಸನ್ನಿವೇಶಗಳೆಲ್ಲ ನಡೀತಾ ಇದೆ. ಆದ್ರೆ ಇವತ್ತು ಹಿಂದೂಗಳಿಗೆ ಇಂಥ ಹೀನಾಯ ಸ್ಥಿತಿ ಬಂದ್ಬಿಡ್ತಲ್ಲ, ಹಿಂದೂಗಳು ಬಹು ಬಹುಸಂಖ್ಯಾತರಾಗಿರುವಂತಹ ಭಾರತದಲ್ಲಿ, ಅದರಲ್ಲೂ karnataka ದಂತ ಸುಸಂಸ್ಕೃತ ರಾಜ್ಯದಲ್ಲಿ karnataka ರಾಜ್ಯ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಇಂಥ ಕಿಡಿಗೇಟಿಗಳ ಉಪಟಳ ಹೆಚ್ಚಾಗ್ತಾ ಇದೆಯಲ್ಲ, ಇದಕ್ಕೆ ಏನ್ ಉತ್ತರ ಹೇಳ್ತೀರಾ? ಬ್ರದರ್ಸ್ ಬ್ರದರ್ಸ್ ಅಂತ ಹೇಳಿದ್ರಲ್ಲ ಡಿ ಕೆ ಶಿವಕುಮಾರ್ ಜಿ ಅವರೇ, ನಿಮ್ಮ ಬ್ರದರ್ಸ್ಗಳು ಮಾಡ್ತಾ ಇರೋಂಥ ಕೆಲಸವನ್ನ ನೋಡಿ. ನಾವು ನಮ್ಮ ಶಕ್ತಿ ಕೇಂದ್ರದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೂ ಕೇಳ್ಸ್ಕೊಂಡ್ ಕೂತ್ಕೋಬೇಕು, ಯಾವುದೇ ವಿಧವಾದಂತ ಆಕ್ಷನ್ಗಳಾಗಲ್ಲ. ಇಂಥ ಕಿಡಿಗೇಡಿಗಳೆಲ್ಲ ಇವತ್ತು ಬಂದು ಅಂಗಡಿಗಳ ಒಳಗೆ ನುಗ್ಗಿ ಹಲ್ಲೆ ಮಾಡಿದ್ದಾರೆ, ಅವ್ರ ಮೇಲೆ ಯಾವುದು ಇದು ಆಗ್ತಾ ಇಲ್ಲ. ಅಂದ್ರೆ ಕಾನೂನಿನಲ್ಲಿರೋ ಲೋಪಗಳನ್ನ ಉಪಯೋಗ ಮಾಡ್ಕೊಂಡು ಇಂಥ ಕಿಡಿಗೇಡಿಗಳು ಹೊರಗಡೆ ಬಂದ್ಬಿಡ್ತಾರೆ. ಅಂದ್ರೆ ಇವಾಗ ನೋಡಿ, ಇವಾಗ ಇವ್ರು ಗುಂಪು ಗುಂಪಾಗಿ ಹೋಗಿ ಹಲ್ಲೆ ಮಾಡೋದ್ರಿಂದ ಮಾಬ್ ಲಿಂಚಿಂಗ್ ಕೇಸ್ ಅಂತ ಹೇಳ್ಬಿಟ್ಟು ಆಚೆ ಬರ್ತಾರೆ ಅವರು. ಇದಕ್ಕೆ ಸರಿಯಾದ ದಿಟ್ಟವಾದ ಕ್ರಮವನ್ನ karnataka ರಾಜ್ಯ ಸರ್ಕಾರ ತಗೋಬೇಕು. hanuman chalisa ಅಂತ ಹೇಳ್ತಕ್ಕಂಥದ್ದು ಆ ಎಷ್ಟು ಹಿಂದೂಗಳ ಒಂದು ಆಸ್ಥ, ನಂಬಿಕೆ ಅದು. ತುಳಸಿದಾಸರ ವಿರಚಿತವಾದ hanuman chalisa ನಮ್ಮನ್ನ ಸಕ ಸಕಲ ಸಂಕಷ್ಟಗಳಿಂದ ದೂರ ಮಾಡುತ್ತೆ. ಯಾರು ಯಾವೊಬ್ಬ ವ್ಯಕ್ತಿ ಹನುಮಾನ್ ಚಾಲೀಸವನ್ನ ಆ ಪಠನ ಮಾಡೋದನ್ನ ಕಲ್ತ್ಕೊಳ್ತಾನೋ ಅವನು ನಿರ್ಭಯವಾಗಿ ನಿರ್ಭೀತವಾಗಿ ಬದುಕುವಂತ ಒಂದು ದೃಢ ಸಂಕಲ್ಪ ಬರುತ್ತೆ ಅವನ ಮನಸ್ಸಿನಲ್ಲಿ. ತುಳಸಿದಾಸರು ಈ ಒಂದು ಹನುಮಾನ್ ಚಾಲೀಸವನ್ನ ಎಂತ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಅಂದ್ರೆ, ಅಕ್ಬರ ಇವರನ್ನ ಒಂದ್ಸತಿ ಬಂಧನ ಮಾಡೋದಕ್ಕೆ ಕರೀತಾನೆ. ಆ ಬಂಧನದಲ್ಲಿದ್ದಂತ ಸ್ಥಿತಿಯಲ್ಲಿ ಹನುಮಾನ್ ಚಾಲೀಸವನ್ನ ಬರೆದ್ರು ತುಳಸಿದಾಸರು ಅಂತ ಹೇಳ್ತಾರೆ ನಮ್ಮ ಪೂರ್ವಜರು. ಆಗ ವಾನರ ಸೇನೆ ಬಂದು ಇವರನ್ನ ರಕ್ಷಣೆ ಮಾಡ್ತು, ಕಪಿಗಳೆಲ್ಲ ಬಂದು ರಕ್ಷಣೆ ಮಾಡ್ತು ಅಂತಾನು ಕೂಡ ಪ್ರತೀತಿ ಇದೆ. ಯಾವ ವ್ಯಕ್ತಿ ಹನುಮಾನ್ ಚಾಲೀಸವನ್ನ ಪಠವನ್ನ ಮಾಡ್ತಾನೋ ಅವನಿಗೆ ಈಗ ಶನಿ ದೋಷ ಇದ್ರೆ ಅಥವಾ ಕುಜ ದೋಷ ಇದ್ರೆ ಅವನಿಗೆ ಆ ಹನುಮಂತನ ರಕ್ಷಣೆ ಸಿಗುತ್ತೆ ಅನ್ನುವಂಥ ನಂಬಿಕೆ ಹಿಂದೂಗಳಲ್ಲಿ ಹಾಸುಹೊಕ್ಕಾಗಿದೆ. ಅದಕ್ಕೇನೆ ಒಂದು ಸಣ್ಣ ಮಗುವನ್ನ ಕೂಡ ನೀವು ಹೇಳಿದ್ರು ಕೂಡ ಇಲ್ಲಿ ಸಮಯದ ಅಭಾವ ಇರೋದ್ರಿಂದ ಸಂಪೂರ್ಣ hanuman chalisa ಪಠಣ ಮಾಡೋಕ್ಕಾಗಲ್ಲ. ಒಂದು ಶ್ಲೋಕವನ್ನಾದ್ರೂ ಸಾಂಕೇತಿಕವಾಗಿ ಹೇಳ್ಬೇಕು. ನಲವತ್ತು ಶ್ಲೋಕ ದೋಹಗಳಿರೋದ್ರಿಂದ ಅದನ್ನ hanuman chalisa ಅಂತಾನೆ ಕರಿತೀವಿ ನಾವು. ಜಯ ಹನುಮಾನ ಜ್ಞಾನ ಗುಣ ಸಾಗರ, ಜಯ ಕಪೀಶತಿಹ ಲೋಕ ಉಜಾಗರ್, ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತ ನಾಮ, ಮಹಾವೀರ ವಿಕ್ರಮ ಬಜರಂಗಿ, ಕುಮತಿ ನಿವಾರ ಸುಮತಿ ಕೆ ಸಂಗಿ, ಕಂಚನ ಭರಣ ಬಿರಾಜ ಸುಬೇಶ, ಕಾನನ ಕುಂಡಲ ಕುಂಚಿತ ಕೇಶ, ಹಾತ ವಜ್ರ ಅವ್ರ ಧ್ವಜ ಬಿರಾಜಯ, ಕಾಂದೆ ಮೂಂಜ ಜಿನವೋ ಸಾಜೆ, ಶಂಕರ ಸುವನ ಕೇಸರಿ ನಂದನ, ತೇಜ ಪ್ರತಾಪ ಮಹಾಜಗ ವಂದನ, ವಿದ್ಯಾವಾನ ಗುಣಿ ಅತಿ ಚಾತುರ, ರಾಮ ಕಾಜ ಕರಿಬೇಕೋ ಆತುರ, ಪ್ರಭು ಚರಿತ್ರ ಸುನಿಬೇಕೋ ರಸಿಯ, ರಾಮ ಲಖನ ಸೀತಾ ಮನ ಬಸಿಯ, ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ ಅಂದ್ರೆ ನಮ್ಮ ಮೈಯಲ್ಲಿ ರೋಮಾಂಚನ ಆಗುತ್ತೆ ಸ್ವಾಮಿ. ಇಂಥ ಒಂದು ಸುಸಂಸ್ಕೃತವಾದಂತ ಹಿಂದೂಗಳ ಮೇಲೆ ಅವನ ಭಕ್ತಿಯಲ್ಲಿ ಅವನು ಒಂದು ಹನುಮಾನ್ ಶ್ಲೋಕ ಸೇ ಕೇಳಲಿಕ್ಕೆ ಆಗದೆ ಇರುವಂತ ಸ್ಥಿತಿಯನ್ನ ನಿರ್ಮಾಣ ಮಾಡಿಟ್ಟಂತಹ karnataka ರಾಜ್ಯ ಸರ್ಕಾರಕ್ಕೆ ಈ ಮುಖಾಂತರ ನಾವು ಧಿಕ್ಕಾರ ಹೇಳ್ಬೇಕೋ ಏನ್ ಹೇಳ್ಬೇಕು ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇಂಥ ಕಿಡಿಗೇಡಿಗಳನ್ನ ಬಂಧಿಸಿ ಇನ್ ಮುಂದೆ ಆದ್ರೂ, ಯಾಕೆಂದ್ರೆ ನೀವು ಮಾತೆತ್ತಿದ್ರೆ ಸಂವಿಧಾನ ಅಂತಿರಲ್ರಿ, ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಅವರ ಧಾರ್ಮಿಕ ಆಚರಣೆಗೆ ಅವಕಾಶ ಇದೆ. ನಾವಿವತ್ತು ಒಂದು ಲೋ ಜೆಟ್ ಫ್ಲೈನ್ಗೆ ಹೋಗೋದಕ್ಕಿನ್ನ ಹೈ ಡೆಸಿಬಲ್ ಆಗಿರೋ ಅಂತ ಆ ಬೇರೆ ಮತಿಯರ್ ಮಾಡ್ತಕ್ಕಂಥ ಅಜಾನ್ ಇರ್ಬೋದು, ಎಲ್ಲವನ್ನು ನಾವು ಕೇಳಿಸ್ಕೊಳ್ತೀವಿ. ಒಂದು ಚರ್ಚ್ ಬೆಲ್ ಹೊಡೆದ್ರೆ ಆ ಊರ್ ಊರಿಗೆ ಕೇಳಿಸುತ್ತೆ. ಅವಾಗ ಆಗದೆ ಇರುವಂತ ಡಿಸ್ಟರ್ಬೆನ್ಸು ಒಂದು ವ್ಯಾಪಾರದ ಸ್ಥಳ, ಅವನು ವ್ಯಾಪಾರ ಚೆನ್ನಾಗಾಗ್ಲಿ ಅಂತ ಭಗವಂತನಲ್ಲಿ ಬೇಡಿಕೆ ಮಾಡ್ಕೊಂಡು ಅವ್ನು ಸಣ್ಣದಾಗಿ ಇಟ್ಕೊಳ್ತಾನೆ. ಅವನು ಹೇಳ್ತಾ ಇದ್ದಾನಲ್ಲ ಆ ವ್ಯಕ್ತಿ ಇವಾಗ, ನಾನು ಯಾರಿಗೂ ಕೇಳ್ಸಂಗಿಟ್ಟಿಲ್ಲ, ನನ್ನ ಅಂಗಡಿ ಒಳಗಡೆ ನಾನು ಇಟ್ಕೊಂಡಿದ್ರೆ ಇವ್ರಿಗೇನ್ ಕಷ್ಟ ಅಂತ ಹೇಳ್ತಾರೆ. ಈ ಇದಕ್ಕೆ ನೀವು ಯಾವುದೇ ರೀತಿಯಾದಂತ ತಿರುಚಿದ ಹೇಳಿಕೆಗಳನ್ನು ತಗೊಳ್ದೆ ಖಂಡಿತವಾಗೂ ಅವ್ರ ಮುಂದೆ ಸರಿಯಾದ ಕಾ ಕಠಿಣವಾದಂತ ಕಾನೂನು ಕ್ರಮ ಇಂಥ ಕಿಡಿಗೇಡಿಗಳ ಮುಂದೆ ಆಗ್ಬೇಕು ಅಂತ ಹೇಳೋದ್ರ ಮುಖಾಂತರ ಇಂದಿನ ಆಟೋವಾಲ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಟಿವಿ ವಿಕ್ರಮದ ಸಮಸ್ತ ವೀಕ್ಷಕರಿಗೆ ಜಯಂತ್ ಪಾಂಡೆಯ ಆತ್ಮೀಯವಾದ ನಮಸ್ಕಾರಗಳು. ಮುಂದೆ ಇಂತಹದ್ದೇ ಒಂದು ಕುತೂಹಲಕಾರಿಯಾದ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಟಿವಿ ವಿಕ್ರಮವನ್ನು ಸಬ್ಸ್ಕ್ರೈಬ್ ಮಾಡುವುದರ ಮುಖಾಂತರ, ನಿಮ್ಮ ಸದ್ವಿಚಾರಗಳನ್ನು ಕಾಮೆಂಟ್ ಮಾಡುವುದರ ಮುಖಾಂತರ ಮತ್ತು ಶೇರ್ ಮಾಡುವುದರ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.